ಹೆಸ್ಕಾಂ ಸಿಬ್ಬಂದಿಗಳು ಏಕಾಏಕಿ ಹಳ್ಳಿಗಳ ಮೇಲೆ ದಾಳಿ ಮಾಡಿದ್ದಾರೆ. ಸಹಾಯಕ ಕಾರ್ಯನಿರ್ವಾಹಕ ಅಭಿಯಂತರರಾದ ಸಿಡಿ ನಾಯಕ್ ಎಡಬ್ಲ್ಯೂ ಸಿಂದಗಿ ಹಾಗೂ ಆಲ್ಮೇಲೆ ಗ್ರಾಮೀಣ ಶಾಖೆಯ ಶಾಖಾಧಿಕಾರಿಗಳಾದ ಎಚ್ ಎಂ ಮುಲ್ಲಾ ಅವರ ಆದೇಶದ ಮೇರೆಗೆ ಕೋರಹಳ್ಳಿ ಗ್ರಾಮ ಪಂಚಾಯತ್ ಊರಿನ ಅಧಿಕೃತವಾದ ಅನಧಿಕೃತವಾದ ಮನೆಗಳ ವಿದ್ಯುತ್ ಸಂಪರ್ಕವನ್ನು ಕಡಿತಗೊಳಿಸಿ ಮನೆಯ ಸರ್ವಿಸ್ ವೈರ್, ನೀರಿನ ಮೋಟಾರ್, ಹೀಟಾರ್, ಗೃಹ ಬಳಕೆಯ ಇತ್ಯಾದಿ ವಸ್ತುಗಳು ವಶಪಡಿಸಿಕೊಂಡರು ಹಾಗೂ ವಿದ್ಯುತ್ ಗ್ರಾಹಕರಿಗೆ ಆ, ತಿಳಿಸಲಾಯಿತು. ಇನ್ನು ಪ್ರತಿಯೊಬ್ಬರು ಮನೆಯ ವಿದ್ಯುತ್ ಪರವಾನಗಿ ಪಡೆದುಕೊಂಡು ವಿದ್ಯುತ್ತನ್ನು ಉಪಯೋಗಿಸಬೇಕು ಅಂತ ಸಂದರ್ಭದಲ್ಲಿ ಆ, ಮನವಿಯನ್ನ ಮಾಡಲಾಯಿತು. ಎಲ್ಲ ವಿದ್ಯುತ್ ಗ್ರಾಹಕರಿಗೆ ಊರಿನಲ್ಲಿ ಲೈನ್ಮ್ಯಾನ್ಗಳಾದ ಹೈದರ್ ಚಟರ್ಕಿ ಅವರು ಸಂದರ್ಭದಲ್ಲಿ ಮಾತನಾಡಿದರು. ಆ, ಈ ಒಂದು ಸ ಕಾರ್ಯಾಚರಣೆಯಲ್ಲಿ ಭಾಗಿಯಾಗಿರ್ತಕ್ಕಂಥ ಆಲ್ಮೇಲ ಶಾಖೆಯ lineman Haider Chatarki, M D Pujari, G M Shirur, Chandra Pujari, Ashadulla Kamatagi, Raju Moradagi, Sadashiv Dalavayi, Sandeep Dodmani, Kashim Devarmani, ಎಲ್ಲ ಲೈನ್ಮ್ಯಾನ್ಗಳು ಮತ್ತು ಜಿವಿಪಿ ನಜೀರ್ ಬಳಗಾನೂರ್ ಕಾರ್ಯಾಚರಣೆಯಲ್ಲಿ ಭಾಗಿಯಾಗಿದ್ದರು. ವರದಿ ಶಂಕರಗೌಡ ಹಚ್ಚಡದ್.
ಏನು ನಾ ಏನಾಗಿದೆ ನಾವು ಹೊರ ಮೀಟರ್ ಆದಿ ಸರ ಅವ್ರ ಮನ್ಯಾಗ ಮೀಟರ್ ನಾ ನಾ ಹೊಳೆಸ ಅಲ್ಲೇ ಐತಲ್ರಿ, ಅದ ರೀ ಮೀಟರ್ ಅದ ಒಳಗದ ರೀ ಆ ಮನ್ಯಾಗ. ಹ್ಞೂ, ಬಾಡಿಗೆ ಅದ ರೀ ಸರ. ಇಲ್ಲಂದ್ರಿ ಅವ ಹಣ ಇದಕ್ಕೆ ಹೋಗ್ಯಾನ ಹಳ್ಯಾಗ ಅಂದ್ರಿ, ಹಾರಿ ನಡ್ಸಿ ನೌಕರಿ ಅದ, ಅದಕ್ಕೆ ಹಳ್ಯಾಗ ಹೋಗ್ಯಾನ್ರಿ ಅವ್ರ ತಮ್ಮ.
ಮನಿದಾದ್ರಿ ಜಿ ಪಿ ಎಸ್ ಫೋಟೋ, ಮನಿ ಮನಿದ ಜಿ ಪಿ ಎಸ್ ಫೋಟೋ ತೆಗಿ.
ಬಿಡು ಬಿಡು ಬಿಡು, ಸಾಕು. ಏ, ಅವು ಎಲ್ಲ ಒಳಗಿನ ಹೊಡ್ಕೊಂಡು ಹೋಗ್ಯಾವಪ್ಪು.
ಒಗ್ಗನ ಮೊದಲ ಏ ಸದಾ ಒಗ್ಗನ ಮೊದಲು ಏನಿಲ್ಲ, ನಜರಂದೇ ಇಳಿಸುದು ಸರ್ವಿಸ್ ಮುಂದೆ ಮುಂದೆ ಫಾಲ್ತು ಮಗನೇ ಮೀಟರ್ ಇದು ಫ್ಯಾನಿಂದ ರೊಕ್ಕ, ಫ್ಯಾನಿಂದ ರೊಕ್ಕ, ಫ್ಯಾನಿಂದ ರೊಕ್ಕ.
ಕೊಡ್ಬೇಕಿಲ್ಲ ಯಾವತ್ತು.